ಬನ್ನಿ ಚಿಕನ್ ಕಟ್ಲೆಟ್ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಚಿಕನ್ ಕಟ್ಲೆಟ್ ಮಾಡಲಿಕ್ಕೋಸ್ಕರ ನಾನಿಲ್ಲಿ ಇನ್ನೂರೈವತ್ತು ಗ್ರಾಮ್ ಬೋನ್ಲೆಸ್ ಚಿಕನ್ ತೊಗೊಂಡಿದ್ದೇನೆ. ಅದಕ್ಕೆ ಎರಡು ಟೇಬಲ್ ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೇನೆ. ಖಾರಕ್ಕೋಸ್ಕರ ನಾನು ಅರ್ಧ ಟೀ ಸ್ಪೂನ್ ಮೆಣಸಿನ ಹುಡಿ ಹಾಕ್ತಿದ್ದೇನೆ. ನೀವು ಜಾಸ್ತಿ ಖಾರ ಸ್ವಲ್ಪ ಬೇಕಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು, ಅಥವಾ ಹಸಿ ಮೆಣಸಿನಕಾಯಿ ಕಟ್ ಮಾಡಿಕೊಂಡು ಹಾಕ್ಬೋದು. ಅರ್ಧ ಟೀ ಸ್ಪೂನ್ ಅರಿಶಿನ ಹುಡಿ, ಅರ್ಧ ಟೀ ಸ್ಪೂನ್ ಕರಿಮೆಣಸಿನ ಹುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಈಗ ನೀವು ಗರಂ ಮಸಾಲ ಕೂಡ ಹಾಕ್ಬೋದು. ಮತ್ತು ಹೋಟೆಲ್ ಅಂಗಡಿಗಳಲ್ಲಿ ಮ್ಯಾಜಿಕ್ ಮಸಾಲ ಅಥವಾ ಟೇಸ್ಟ್ ಮೇಕರ್ ಹಾಕ್ತಾರೆ, ಅದು ಹಾಕ್ಬೋದು ನೀವು. ಮತ್ತು ಇಲ್ಲಿ ನಾನು ಒಂದು ದೊಡ್ಡ ಆಲೂಗಡ್ಡೆಯನ್ನು ಕಟ್ ಮಾಡಿ ಹಾಕಿದ್ದೇನೆ. ನೀವು ಸಣ್ಣ ಆಲೂಗಡ್ಡೆ ಇದ್ದರೆ ಎರಡು ಸಣ್ಣ ಆಲೂಗಡ್ಡೆಯನ್ನು ಕಟ್ ಮಾಡಿಕೊಂಡು ಹಾಕಿ. ಇದನ್ನೀಗ ನಾವು ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಬಿಡೋಣ. ಒಂದು ಎರಡರಿಂದ ಮೂರು ವಿಸಿಲ್ ಹಾಕೋಣ. ಮತ್ತು ಅದು ಬೆಂದ ನಂತರ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಬಡಿಸೊಪ್ಪು ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಮತ್ತು ಒಂದು ದೊಡ್ಡ ಈರುಳ್ಳಿಯನ್ನು ಚೆನ್ನಾಗಿ ಕಟ್ ಮಾಡಿದ್ದೇನೆ, ಅದನ್ನು ಕೂಡ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಿದ್ದೇನೆ. ಇದು ಫ್ರೈ ಆದ ನಂತರ ನಾವೀಗ ಚಿಕನ್ ಬೇ ಬೆಂದಿದೆಯಲ್ಲ ಅದನ್ನೆಲ್ಲ ನಾವು ಮ್ಯಾಶ್ ಮಾಡಬೇಕು, ಪೊಟ್ಯಾಟೊ ಮತ್ತು ಚಿಕನನ್ನು. ಈಗ ಈಗ ನೀವು ಉಪ್ಪು ಬೇಕಿದ್ದರೆ ಚೆಕ್ ಮಾಡ್ಬೋದು ಉಪ್ಪು ಹೇಗಿದೆ ಅಂತ. ಈಗ ನಾನು ಇದನ್ನು ಈರುಳ್ಳಿಗೆ ಮಿಕ್ಸ್ ಮಾಡ್ತಿದ್ದೇನೆ. ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಕೂಡ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಿ. ಉಪ್ಪು ನನಗೆ ಸ್ವಲ್ಪ ಬೇಕು ಅಂತ ಆಯಿತು, ಸೊ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕಿದರೆ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕೈಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಕಟ್ಲೆಟ್ ಶೇಪನ್ನು ಕೊಡಬೇಕು. ಈಗ ನಿಮ್ಮ ಹತ್ರ ಶೇಪರ್ ಇದ್ದರೆ ಕುಕ್ಕಿ ಕಟ್ಟರ್ ಅಥವಾ ಏನಾದರೂ ಶೇಪ್ ಕೊಡುವಂಥದ್ದು ಹಾರ್ಟ್ ಅಥವಾ ರೌಂಡ್ ನೋಡಿ ಕೈಯಲ್ಲೇ ಮಾಡ್ಬೋದು. ಸೊ ಈಗ ಶೇಪ್ ಕೊಟ್ಟು ನಾವೀಗ ಅದನ್ನು ಫ್ರೈ ಮಾಡಬೇಕು. ಸೊ ಫ್ರೈ ಮಾಡುವ ಮುಂಚೆ ಇದನ್ನು ಕೋಟಿಂಗ್ ಕೊಡೋಣ. ಸೊ ಮೊದಲಿಗೆ ನಾನು ಒಂದು ಮೊಟ್ಟೆಯನ್ನು ಬೀಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಸೊ ಅದರಲ್ಲಿ ನಾನೀಗ ಕಟ್ಲೆಟನ್ನು ಮಿಕ್ಸ್ ಮಾಡಿ ಮತ್ತು ಬ್ರೆಡ್ ಕ್ರಮ್ಸನ್ನು ಹೀಗೆ ಕೋಟಿಂಗ್ ತಗೊಂಡು ಇಡ್ತಿದ್ದೇನೆ. ಈ ಬ್ರೆಡ್ ಕ್ರಮ್ಸ್ ರೆಸಿಪಿ ಬ್ರೆಡ್ಡಲ್ಲಿ ಹೇಗೆ ಮಾಡೋದು ಅಂತ ನಾನು ಕೊಟ್ಟಿದ್ದೇನೆ. ಮೇಲೆ I button ಒತ್ತಿ ಅಥವಾ ನಮ್ಮ ಚಾನಲಲ್ಲಿ ನೋಡ್ಬೋದು. ಈಗ ನಾನು ಎಣ್ಣೆಯನ್ನು ಹೈ ಫ್ಲೇಮ್ ಇಟ್ಟು ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಎಲ್ಲ ಕಟ್ಲೆಟ್ಗಳನ್ನು ಗೋಲ್ಡನ್ ಬ್ರೌನ್ ಆಗುವ ತನಕ ಫ್ರೈ ಮಾಡ್ಕೊಳ್ಳಿ. ಇದನ್ನು ನೀವು ಟೊಮೆಟೊ ಸಾಸ್ ಜೊತೆ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಚಾನಲ್ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.